Hey guys, welcome back to my channel MuttuKavya Vlogs. Friends, ನಾನು ಇವತ್ತು ನಿಮ್ಮ ಮುಂದೆ ಒಂದು ನನ್ನ ಒಂದು ಅಷ್ಟು ಇದನ್ನು ಹೇಳ್ಕೋಬೇಕು ಅಂತೇಳಿ ಬಂದಿದ್ದೇನೆ. ಪ್ರಾಬ್ಲಮ್ಸ್ಗಳನ್ನು ಅಂತಂದರೆ ಯೂಟ್ಯೂಬ್ ಬಗ್ಗೆ ಆಗ್ತಾ ಇರುವಂಥ ಪ್ರಾಬ್ಲಮ್ಸ್ಗಳನ್ನು, ಮತ್ತು ನಾನು ಏನು ಇಷ್ಟು ದಿನ ವಿಡಿಯೋದಲ್ಲಿ ಕಾಣಿಸ್ಕೊಳ್ಳದೆ ಇರೋದಕ್ಕೆ ಕಾರಣ, ಮತ್ತು ಯಾಕೆ ನನ್ನ ಚಾನಲ್ಗೆ ಇದನ್ನು ವ್ಯೂಸ್ ಬರ್ತಾ ಇಲ್ಲ, ಮತ್ತು ನನ್ನ ಚಾನಲ್ಲು ಗ್ರೋ ಆಗ್ತಾ ಇಲ್ಲ ಅನ್ನೋದೊಂದು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಾಗಿತ್ತು. ಅದಕ್ಕೋಸ್ಕರ ನಾನು ಇವತ್ತು ನಿಮ್ಮ ಮುಂದೆ ಬಂದಿದ್ದೇನೆ. ಪ್ಲೀಸ್, ನಾನು ನನ್ನ ಚಾನಲ್ನ ಫಸ್ಟ್ ನೇಮನ್ನು ನಾನು ನಾಮಕರಣ ಮಾಡಿರೋದು ಪ್ರೀತಮ್ ವಿಲಾಗ್ಸ್ ಅಂತ ಹೇಳಿ. ಆ ಚಾನಲ್ ಆದ ತಕ್ಷಣ ನೆಕ್ಸ್ಟು ನಾನು ನನಗೇನು ಅಂತ ಗೊತ್ತಿಲ್ಲ, ಬಟ್ ಸುಮ್ಮನೆ ಕೂತ್ಕೋ, ಏನೋ ಒಂದು ಸ್ವಲ್ಪ ಚೇಂಜ್ ಮಾಡಬೇಕು ಅಂತ ಅನ್ನಿಸ್ತು. ಅದಕ್ಕೋಸ್ಕರ ನಾನು ಏನೋ ಸ್ವಲ್ಪ ಡಿಫ್ರೆಂಟ್ ಆಗಿರಲಿ, ನಂದು ನನ್ನ ಹೆಂಡತಿದು ಹೆಸರಿರಲಿ ಅಂತ ಹೇಳ್ಬಿಟ್ಟು ನಾನು ಅದನ್ನು ಚೇಂಜ್ ಮಾಡಿದೆ. ಚೇಂಜ್ ಮಾಡಿಬಿಟ್ಟು ಮುತ್ತು ಕಾವ್ಯ ಬ್ಲಾಗ್ಸ್ ಅಂತ ಇಟ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಪ್ಲೀಸ್ ನಿಮ್ಮ ಒಂದು ಸಪೋರ್ಟ್ ಆ ಚಾನಲ್ಗೆ ಈ ಚಾನಲ್ಗೆ ಇರಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ ಚಾನಲ್ಗೆ ಅಂತಂದರೆ ನಾನು ಮತ್ತೊಂದು ಚಾನಲನ್ನು ಓಪನ್ ಮಾಡಿದ್ದೇನೆ. ಅದಕ್ಕೋಸ್ಕರ ಅಂದು ನನಗೆ ಇದನ್ನು ರೂಢಿ ಬಿಟ್ಟು ಅದು ಇದನ್ನಾಗೈತಿ. ಕ್ಷಮೆ ಇರಲಿ. ಬಟ್ ಈ ಒಂದು ಚಾನಲ್ಗೆ ನಿಮ್ಮ ಒಂದು ಎಲ್ಲರೂ ಸಪೋರ್ಟ್ ಇದೇ ಥರ ಮಾಡ್ತಾ ಇರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಪ್ಪ ಅಂತಂದರೆ ಆಲ್ಮೋಸ್ಟ್ ಆಲ್ ಈಗ 90% ಅಂತಲೇ ಹೇಳ್ಬೋದು, ಇತ್ತಾಗ ನೋಡಿದ್ರೆ 80% ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ಆಲ್ ನನ್ನ ಈ ಚಾನಲ್ ವ್ಯೂಸೇ ಬಿದ್ದು ಹೋಗೈತಿ, ಯಾಕಂತ ಗೊತ್ತಿಲ್ಲ. ನಾವು ವಿಡಿಯೋದಲ್ಲಿ ಬರುವಂಥ ಕಂಟೆಂಟ್ ಇರ್ಬೋದು, ಏನು ಏನು ಅಂತ ಗೊತ್ತಾಗ್ತಿಲ್ಲ. ಪ್ಲೀಸ್ ನೀವು ಕಮೆಂಟ್ ಮಾಡಿ ನನಗೆ ತಿಳಿಸ್ರಿ. ಅದಕ್ಕೋಸ್ಕರ ನಾನು ಇವತ್ತು ಈ ಒಂದು ಸಣ್ಣ ಒಂದು ವಿಡಿಯೋ ಮೂಲಕ ನಿಮ್ಮ ಮುಂದೆ ಬಂದಿದ್ದೇನೆ. ನಾನು ನನ್ನ ಒಂದು ಇದರ ಬಗ್ಗೆ ಹೇಳ್ಕೋಬೇಕು ಅಂತೇಳಿ ಬಂದೆ. ಅದಕ್ಕೋಸ್ಕರ ಯಾರು ನಮ್ಮ ಒಂದು ಚಾನಲ್ಗೆ ಹೊಸಬ್ರು ಬಂದಿದ್ದೀರಾ, ಈ ನೋಡ್ತಾ ಇದ್ದೀರಾ ವಿಡಿಯೋನ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡೋಕೆ ಹೋಗ್ಬೇಡ್ರಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಹಾಗೆ ಪಕ್ಕದ ಬರ್ತಾ ಇರುವಂಥ ಬೆಲ್ ಐಕನ್ನ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿಕೊಡ್ರಿ. ಯಾಕಪ್ಪ ಅಂತಂದರೆ ನಾವು ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಬರುತ್ತೆ, ಅವಾಗ ನೀವು ಕೂಡ ನೋಡ್ಬೋದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ನಾನು ಒಂದು ನಮ್ಮ ಮುತ್ತು ಕಾವ್ಯ ಬ್ಲಾಗ್ಸ್ ಚಾನಲ್ಗೆ ಯೂಸ್ ಮಾಡುವಂಥ ಮೊಬೈಲ್ ಬಂದ್ಬಿಟ್ಟು, ಇದನ್ನೆಲ್ಲ ಯಾಕೆ ಹೇಳಕತ್ತೀಯಪ್ಪ ಈ ವಿಡಿಯೋದಲ್ಲಿ ಅಂತಂತಂದರೆ, ನಾನು ಈ ಇದಕ್ಕೆ ಚಾನಲ್ಗೆ ಈ ಮೊಬೈಲನ್ನು ಯೂಸ್ ಮಾಡ್ತಾ ಇದ್ದೇನೆ. ಬಟ್ ಅದಕ್ಕೆ ಕ್ವಾಲಿಟಿ, ಕ್ಯಾಮ್ರಾ ಕ್ವಾಲಿಟಿ ಆಗಿರ್ಬೋದು, ಮತ್ತು ಕಂಟೆಂಟ್ ಆಗಿರ್ಬೋದು, ಮತ್ತು ವಿಡಿಯೋ ಕ್ವಾಲಿಟಿ ಆಗಿರ್ಬೋದು, ನಿಮಗೆ ಏನದರಲ್ಲಿ ನಿಮಗೆ ಸರಿ ಇಲ್ಲ, ಸರಿ ಐತಿ ಅನ್ನೋದನ್ನು ಪ್ಲೀಸ್ ಈ ವಿಡಿಯೋಗೆ ನಿಮ್ಮ ಕಮೆಂಟ್ ಮೂಲಕ ನನಗೆ ತಿಳಿಸ್ಲಿ ಅಂತ ಹೇಳಿ ವಿಡಿಯೋದಲ್ಲಿ ನಾನು ನನ್ನ ಒಂದು ಇದನ್ನು ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಅದಕ್ಕೋಸ್ಕರ ನಾನು ಈ ನನ್ನ ಮುತ್ತುಕಾವ್ಯ ಬ್ಲಾಗ್ಸ್ಗೆ ನಾನು ಯೂಸ್ ಮಾಡುವಂಥ ಒಂದು ಮೊಬೈಲ್ ಬಂದು ಸ್ಯಾಮ್ಸಂಗ್ ಗ್ಯಾಲಕ್ಸಿ A13 ಅಂತ ಹೇಳಿ ಈ ಫೋನು, ಸ್ಯಾಮ್ಸಂಗ್ ಗ್ಯಾಲಕ್ಸಿ A13. ಹಾಗೆ ನಾನು ಇದು 4 GB RAM, 4 GB RAM ಅಲ್ಲ ಇದು? 4 GB ರ್ಯಾಮಾ? ಹಾಂ, 4 GBನ 8 GBಯಾ?
4 GB.
ಇದು ಒಂದು ಸೆಕೆಂಡ್ ಫ್ರೆಂಡ್ಸ್, ನಾನು ಚೆಕ್ ಮಾಡಿ ಹೇಳ್ಬಿಡ್ತೀನಿ, ನನಗೆ ಅಷ್ಟೊಂದು ನೆನಪಿಲ್ಲ, ಅದಕ್ಕೋಸ್ಕರ. ಇದು ಫೋನ್ ಬಂದ್ಬಿಟ್ಟು ಫ್ರೆಂಡ್ಸ್, ಈ ಫೋನ್ ಬಂದ್ಬಿಟ್ಟು 6 GB RAM ಮತ್ತು 128 GB internal storage ಇದರಲ್ಲಿ ಬರುತ್ತೆ. ಹಾಗೆ ಒಂದು ಆಲ್ಮೋಸ್ಟ್ ಆಲ್ ತಗೊಂಡು ಒಂದು ವರ್ಷ ಅಂತೂ ಆಯಿತು. ಈ ಫೋನ್ನ ಯೂಸ್ ಮಾಡಾಕತ್ತೀನಿ ನಾನೀಗ. ಒಂದು ವರ್ಷ ಆಯ್ತಾ? ಇಲ್ಲಲ್ಲ, ಒಂದು ವರ್ಷ ಆಗಿಲ್ಲ ಅಂತ ಕಾಣಿಸುತ್ತೆ ಇದು. ಇನ್ನೂ ಒಂದು ವರ್ಷ ಆಗಿಲ್ಲ, ಒಂದು 10 ಮಂತ್ ಆಯ್ತು ಆಲ್ಮೋಸ್ಟ್ ಆಲು. ಇನ್ನೊಂದು 2 ಮಂತ್ಸ್ಗೆ ಈ ಫೋನ್ ಬಂದ್ಬಿಟ್ಟು ಒಂದು ವರ್ಷ ಆಗುತ್ತೆ. ನಾನು ಈ ಫೋನಲ್ಲಿನೇ ನಾನು ನಮ್ಮ ವೈಫು ಈ ಮುತ್ತು ಕಾವ್ಯ ಬ್ಲಾಗ್ಸ್ ಚಾನಲನ್ನು ಮ್ಯಾನೇಜ್ ಮಾಡ್ತಾ ಇರೋದು. ಅದಕ್ಕೋಸ್ಕರ ನಿಮ್ಮ ಆಶೀರ್ವಾದ ಬೇಗ ನಾವು ಒಂದು ಏನೋ ಒಂದು ಈ ಚಾನಲಿಂದ ಗ್ರೋ ಆಗಿಬಿಟ್ಟು ಏನೋ ಒಂದು ಮಾಡಬೇಕು ಅಂತೇಳಿ ತುಂಬ ಒಂದು ಆಸೆಗಳನ್ನು ಇಟ್ಕೊಂಡು ಈ ಚಾನಲನ್ನು ಓಪನ್ ಮಾಡಿಕೊಂಡು ಇಲ್ಲಿಗೆ ಹತ್ತತ್ರ 1.5 ವರ್ಷ, 2 ವರ್ಷ ಹತ್ತತ್ರ ಆಗಕ್ಕೆ ಬಂತು. ಪ್ಲೀಸ್ ಅದಕ್ಕೋಸ್ಕರ ನಿಮ್ಮ ಸಪೋರ್ಟ್ ತುಂಬ ಬೇಕಾಗಿದೆ. ಪ್ಲೀಸ್ ಸಪೋರ್ಟ್ ಮಾಡಿರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡೋಣ. ಈ ಮೊಬೈಲ್ ಕತೆ ಇಲ್ಲಿಗೆ ಮುಗೀತು. ಅರ್ಧಂಬರ್ಧ ಮಾಡಬೇಡ ಅಂತ ಹೇಳ್ತಿರ್ತೀರ. ಇಷ್ಟೇ. 6 GB RAM, 128 GB internal storage ಮತ್ತು ಏನು ಕ್ಯಾಮ್ರಾ ಕ್ವಾಲಿಟಿ ಅಂತೂ ನಮ್ಮ ಮಿಡಲ್ ಕ್ಲಾಸ್ ಜನಕ್ಕಂತೂ ಇವಾಗ ಓಕೆ, ಆ್ಯಾವ್ರೇಜ್ ಅಂತ ಐತೆ. ಬಟ್ ಅಷ್ಟೊಂದು ಓಕೆ ಅನ್ನುವಂಥ ಇದನ್ನ ಅಷ್ಟು ಇದರಲ್ಲಿ ಇಲ್ಲ, ಆ್ಯಾವ್ರೇಜಲ್ಲಿ ಐತೆ. ಬಟ್ ಆದರೂ ಇದರಲ್ಲೇ ನಾವು ಈಗ ಪ್ರತಿಯೊಂದು ವೀಡಿಯೋಸ್ಗಳನ್ನು ಮಾಡಿ ಹಾಕ್ತಾ ಇದ್ದೀವಿ. ಇದು ಆದಮೇಲೆ ನಾನು ಮತ್ತೊಂದು ಚಾನಲನ್ನು ಓಪನ್ ಮಾಡಬೇಕು ಅಂತೇಳಿ ಮತ್ತೊಂದು ಮೊಬೈಲನ್ನು ತಗೊಂಡಿದ್ದೀನಿ. ಈಗ ನಾನು ಶೂಟ್ ಮಾಡ್ತಾ ಇರೋದು ಅದೇ ಮೊಬೈಲಲ್ಲಿ. ಆ ಮೊಬೈಲು ನನ್ನ ನೆಕ್ಸ್ಟ್ ಚಾನಲಲ್ಲಿ ವಿಡಿಯೋನ ಹಾಕ್ತೀನಿ. ಆ ವಿಡಿಯೋ ಬೇಕು ಅಂತಂದರೆ, ಯಾವ ಮೊಬೈಲು ಮತ್ತು ಏನು ಅಂತ ಹೇಳಿ ನಿಮಗೇನಾದರೂ ಬೇಕಂತಂದರೆ ಪ್ಲೀಸ್ ನಿಮಗೆ ಈ ವಿಡಿಯೋದಲ್ಲಿ ಕಮೆಂಟ್ ಹಾಕಿ. ನಮ್ಮ ಮುತ್ತು ಕಾವ್ಯ ವ್ಲಾಗ್ಸಲ್ಲಿ ಆ ಮುಂದಿನ ಒಂದು ದಿನಗಳಲ್ಲಿ ನನ್ನ ಒಂದು BK ವ್ಲಾಗ್ಸಲ್ಲಿ ಆ ಒಂದು ವಿಡಿಯೋನ ಮಾಡಿ ನಿಮಗೆ ಹಾಕ್ತೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಪ್ಲೀಸ್ ನಮಗೆ ತುಂಬ ಸಪೋರ್ಟ್ ಅಂತೂ ಬೇಕೇ ಬೇಕು ನಿಮ್ಮದು. ಅದಕ್ಕೋಸ್ಕರ ಪ್ಲೀಸ್ ಸಪೋರ್ಟ್ ಮಾಡಿರಿ. ಇದೇ ಥರ ಈಗಲೂ ಮಾಡ್ಕೊತ ಬಂದೀರಾ, ಇನ್ನು ಮುಂದೆನೂ ಮಾಡ್ಕೊತ ಬನ್ನಿ ಅಂತ ಹೇಳೋಕ್ಕೆ ಇಷ್ಟಪಡ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ನಾಳೆ ಒಂದು, ನಾಳೆ ಅಂತ ಅಂದರೆ ಏನಿಲ್ಲ, ಇವತ್ತಂತೂ ಈ ವಿಡಿಯೋ ಬರಲ್ಲ. ಅಲ್ಲಿವರೆಗೂ ಸ್ಟೇ ಟ್ಯೂನ್ನಾಗಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಪ್ಲೀಸ್ ಮತ್ತೊಮ್ಮೆ ಕೇಳ್ಕೊಳ್ತಾ ಇದ್ದೀನಿ, ಸಪೋರ್ಟ್ ಮಾಡಿರಿ. ಹಾಗೆ ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತ ಹೇಳಿಬಿಟ್ಟು ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಮತ್ತೆ ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.